ಕನಕಪುರ :ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಕೆ. ಸುರೇಶ್ ಪರ ಕೊನೆ ದಿನವಾದ ಇಂದು ಬಹಿರಂಗ ಪ್ರಚಾರ ನಡೆಸಿದರು. ಕಾಂಗ್ರೆಸ್ ಮುಖಂಡರಾದ ಬಿ.ಎಸ್. ಗೌಡ ರವರು ಡಿ.ಕೆ. ಶಿವಕುಮಾರ್ ಅವರಿಗೆ ಸೇಬಿನ ಹಾರ ಹಾಕುವುದರ ಮೂಲಕ ಪ್ರಚಾರಕ್ಕೆ ಸ್ವಾಗತ ಕೋರಿದರು. ರೈಸ್ ಮಿಲ್ನಿಂದ ಪ್ರಾರಂಭವಾದ ಪ್ರಚಾರ ಶಿವನಹಳ್ಳಿ, ಸಾತನೂರು, ದೊಡ್ಡಾಲಹಳ್ಳಿ, ಕೋಡಿಹಳ್ಳಿ, ಹೊಸದುರ್ಗ ಮುಖಾಂತರ ಕನಕಪುರ ಟೌನ್ನಲ್ಲಿ ಬಹಿರಂಗ ಪ್ರಚಾರ ಅಂತ್ಯಗೊಳಿಸಿದರು. ಡಿ.ಕೆ. ಶಿವಕುಮಾರ್ ಅವರು ಮತದಾರರನ್ನು ಉದ್ದೇಶಿಸಿ ಮಾತನಾಡಿದರು. ಡಿ.ಕೆ. ಸುರೇಶ್ ರವರು ನಾಲ್ಕನೇ ಬಾರಿ ಚುನಾವಣೆಗೆ ನಿಂತಿದ್ದು ಇದುವರೆಗೆ ಸಂಸದರಾಗಿ ಹಲವಾರು ಪ್ರಗತಿಪರ ಕೆಲಸಗಳನ್ನು ಮಾಡಿದ್ದಾರೆ. ಮುಂದೆಯೂ ಕ್ಷೇತ್ರಕ್ಕೆ ಹಲವಾರು ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡುತ್ತಾರೆ. ಹಾಗಾಗಿ ಈ ಬಾರಿ ನೀವು ಕಾಂಗ್ರೆಸ್ ಅಭ್ಯರ್ಥಿ ಸುರೇಶ್ ರವರನ್ನು ಜಯಶೀಲರನ್ನಾಗಿ ಮಾಡಬೇಕೆಂದು ಮತದಾರರಲ್ಲಿ ವಿನಂತಿಸಿಕೊಂಡರು. ಪ್ರಚಾರದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಆರ್.ಕೆ. ಕೃಷ್ಣಮೂರ್ತಿ, ಉಷಾರವಿ, ಬಿ.ಎಸ್. ಗೌಡ, ಪುರುಷೋತ್ತಮ್, ದಿಲೀಪ್, ಪ್ರಕಾಶ್, ನಾರಾಯಣಗೌಡರು, ಅಭಿನಾರಾಯಣಗೌಡ, ಮುತ್ತುರಾಜ್, ದೊಡ್ಡಾಲಹಳ್ಳಿ ಕೃಷ್ಣಪ್ಪ ಮುಂತಾದವರು ಭಾಗವಹಿಸಿದ್ದರು.
ಸೇರಿದ್ದೀರಿ. ಏ ಪೊಲೀಸರೇ, 5 ನಿಮಿಷ ಗಾಡಿ ನಿಲ್ಲಿಸಿ ಅಲ್ಲಿ. ಈ ಬಸ್ಸೆಲ್ಲ ಬಿಡ್ಬೇಡ, 5 ನಿಮಿಷ ನಿಲ್ಲಿಸಿ, ಅಡ್ಡ ಹಾಕಿ ನಿಲ್ಸು. 5 ನಿಮಿಷ ಸೇರಿ ಮಾಡೋಣ. ನಿಲ್ಸು, ಕೆಂಪು ಗಾಡಿ ನಿಲ್ಸು. ಬಂಧುಗಳೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರೇ, ನಾರಾಯಣಗೌಡ್ರೆ, ದಿಲೀಪ್ ರವರೇ, ವಿಜಯದೇವರವರೇ, ಪುರುಷೋತ್ತಮರವರೇ, ನಮ್ಮ ಎಲ್ಲ ಗ್ರಾಮಾಂತರ ಪ್ರದೇಶಕ್ಕೆ ಸೇರಿದಂತ ಎಲ್ಲ ನಮ್ಮ ನಾಯಕರುಗಳೇ, ಕಾರ್ಯಕರ್ತರ ಬಂಧುಗಳೇ, 2 ಗಂಟೆಗಳ ಕಾಲ ತಡವಾಗಿ ಬಂದಿದ್ದೇನೆ. ಕಾರಣ, ಬೆಂಗಳೂರಿನಲ್ಲಿ ಪ್ರಿಯಾಂಕಾ ಗಾಂಧಿ ಅವರನ್ನ ನಾನು ಕಳಿಸಬೇಕಾಗಿತ್ತು ಒಂದು. ಎರಡನೇದು, ನಮ್ಮ ತಾಲೂಕಿನ ಹಳೆಯ ಹಸಿರುಮತ್ತೊಡ್ಡಿ ನಮ್ಮ ನಂಜುಂಡಿ ವಿಶ್ವಕರ್ಮ ಸಮಾಜದವರು ಆಚಾರ್ಯರು ಬಿಜೆಪಿಯಲ್ಲಿದ್ದರು. ಅವರು ನಿಮ್ಮ ಮುಖಂಡತ್ವದಲ್ಲಿ ನಾನು ಕಾಂಗ್ರೆಸ್ ಸೇರ್ಬೇಕು ಅಂತೇಳಿ ನಾನು ಅವ್ರ ಮನೆಗೆ ಹೋಗಿದ್ದೆ. ಅವರು ಕೂಡ ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆಯನ್ನ ಆದ್ರು. ಆ ಎಲ್ಲ ಕಾರ್ಯಕ್ರಮವನ್ನು ಮುಗಿಸಿ ಬರಕ್ಕೆ ತಡವಾಯಿತು. ಇದು ಕೊನೆ ದಿನ. ಎಲ್ಲ ಕಡೆ ನನ್ನ ಟೈಮ್ ಕೂಡ ಮಾಡಬೇಕಾಗಿದೆ. ನಾನು ಹೆಚ್ಚಿಗೆ ನಿಮ್ಮ ಹತ್ರ ಮಾತಾಡೋದೇನಿಲ್ಲ. ನೀವೆಲ್ಲ ತೋರಿಸಿದಂತ ಪ್ರೀತಿ, ಇಡೀ ರಾಜ್ಯಕ್ಕೆ ಕೊಟ್ಟಂತ ಸಂದೇಶ ನನಗೆ ಒಂದು ದೊಡ್ಡ ಶಕ್ತಿಯನ್ನ ತುಂಬಿದ್ದೀರಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ತಾಲೂಕಿನ ಮಹಾಜನತೆ ಪಕ್ಷ ಭೇದವನ್ನು ಮರೆತು, ಜಾತಿ ಧರ್ಮವನ್ನು ಮರೆತು ನನಗೆ ಆಶೀರ್ವಾದವನ್ನು ಮಾಡಿದ್ರು. 1,23,000 ಅಂತರದಿಂದ ನನ್ನನ್ನು ಗೆಲ್ಲಿಸಿ ನೀವು. ನಾನು ಅಸೆಂಬ್ಲಿಗೆ ವೋಟ್ ಕೇಳಕ್ ಬರದೇ ಹೋದ್ರು ಕೂಡ ನಾಮಿನೇಷನ್ ಹಾಕಿ ನಾಮಿನೇಷನ್ ಕೊನೆ ದಿನ ಬಂದು ಅರ್ಧ ಗಂಟೆ ಮಾತಾಡಿದೆ. ಅದು ಬಿಟ್ಟರೆ ನೀವೇ ನಮ್ಮ ಕಾರ್ಯಕರ್ತರು, ಮುಖಂಡರು, ಡಿ.ಕೆ. ಸುರೇಶ್ ಅವರು ನೀವೆಲ್ಲ ಸೇರಿ ಹಗಲು ರಾತ್ರಿ ದುಡಿದು ನನಗೆ ಒಂದು ದೊಡ್ಡ ಮತವನ್ನು ಕೊಟ್ರಿ. ನೀವು ಮತವನ್ನು ಕೊಟ್ಟು ನಮ್ಮ ಸರ್ಕಾರವನ್ನು ತಂದಕ್ಕೆ ಈ ರಾಜ್ಯದಲ್ಲಿ ನನ್ನ ನೇತೃತ್ವದಲ್ಲಿ, ನಿಮ್ಮ ಶಾಸಕರ ನೇತೃತ್ವದಲ್ಲಿ 136 ಜನ ಗೆದ್ದು ಕಾಂಗ್ರೆಸ್ ಸರ್ಕಾರವನ್ನು ಇವತ್ತು ನಾವು ರಚನೆಯನ್ನ ಮಾಡಿದ್ದೇವೆ. ನೀವು ಶಕ್ತಿ ಕೊಟ್ರಿ. ನನ್ನ ಕಟ್ಟಾಕ್ಬೇಕು ಅಂತ ಹೇಳಿ ಇರೋ ಸ್ವಲ್ಪ ಹೇಗೆ ಕೊಡೋದು? ನನ್ನ ಕಟ್ಟಾಕ್ಬೇಕು ಅಂತ ಹೇಳಿ ಬಿಜೆಪಿಯಿಂದ ಅಶೋಕ್ಗೆ ತಂದು ಬಿಜೆಪಿಯನ್ನು ನಿಲ್ಲಿಸಿದ್ರು. ನೀವ್ಯಾರು ದುಡ್ಡು ಕೇಳಲಿಲ್ಲ. ಬಿಜೆಪಿ 20,000, ದಳದವ್ರಿಗೆ 20,000 ಓಟು, 40,000 ಓಟು ನನ್ನ ವಿರುದ್ಧವಾಗಿ ಮತ ಚಲಾಯಿಸಿದ್ದು ತಾವೆಲ್ಲ ಗಮನಿಸಿದ್ರಿ. ಇವತ್ತು ದೇವೇಗೌಡರವರ ಕುಟುಂಬ ಹಿಂದೆ ಎಲ್ಲ ಎಲೆಕ್ಷನ್ ನಡೆದಾಗ ನನಗೆ ದೇವೇಗೌಡರಿಗೆ ಎಲೆಕ್ಷನ್ ನಡೀತು, ಸಿಂಧ್ಯಾ ಅವರಿಗೆ ದೇವೇಗೌಡರಿಗೆ ಎಲೆಕ್ಷನ್ ನಡೀತು, ಕುಮಾರಸ್ವಾಮಿಗೆ ನನಗೆ ಎಲೆಕ್ಷನ್ ನಡೀತು, ಅನಿತಾ ಕುಮಾರಸ್ವಾಮಿಗೂ ನಮ್ಮ ಡಿ.ಕೆ. ಸುರೇಶ್ಗೆ ಎಲೆಕ್ಷನ್ ನಡೀತು. ಇಂಥ ಪರಿಸ್ಥಿತಿ ಹಿಂದೆ ಬಿಜೆಪಿಯವರು ದಳದವರು ಇಬ್ಬರು ಸೇರಿ ಆವತ್ತಿನ ಕಾಲದಲ್ಲಿ ಡಿ.ಕೆ. ಸುರೇಶ್ ವಿರುದ್ಧ ಅನಿತಾ ಕುಮಾರಸ್ವಾಮಿ ಅವರನ್ನ ಅವರು ಚುನಾವಣೆಗೆ ನಿಲ್ಲಿಸಿ ಸ್ಪರ್ಧೆ ಮಾಡಿಸಿದ್ರು. ಆಗ ನೀವು ಕೂಡ ಅತಿ ಹೆಚ್ಚು ಮತವನ್ನು ಕೊಟ್ಟು ಆಶೀರ್ವಾದ ಮಾಡಿ ಡಿ.ಕೆ. ಸುರೇಶ್ ಅವರನ್ನ ಗೆಲ್ಲಿಸಿದ್ರಿ. 10 ವರ್ಷದಿಂದ ಅವರು ಎಂಪಿ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಈ ಕ್ಷೇತ್ರಕ್ಕೆ ಹೆಚ್ಚಿಗೆ ಸಮಯ ಕೊಡಕ್ಕಾಗದೆ ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇದ್ದೇನೆ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್, ಪಂಚಾಯತಿ ಚೇರ್ಮನ್, ಒಬ್ಬ ಕೌನ್ಸಿಲರ್ ತರ ಇವತ್ತು ನಿಮ್ಮ ಎಲ್ಲ ಕೆಲಸಗಳನ್ನ ಇವತ್ತು ಮಾಡಿದ್ದೇವೆ. ಇವತ್ತು ನೀವೆಲ್ಲ ಗಮನಿಸ್ತಾ ಇದ್ದೀರಿ, ನಿಮ್ಮ ರಸ್ತೆಗಳು ಯಾವ ಮಟ್ಟಕ್ಕೆ ಆಗಿದೆ, ನಿಮ್ಮ ಕೆರೆಗಳಲ್ಲಿ ನೀರನ್ನು ತುಂಬುವ ಯೋಜನೆಗಳನ್ನು ಮಾಡಿ ಅಂತರ್ಜಲವನ್ನು ಹೆಚ್ಚಿಸುವಂತದ್ದು, ಪ್ರತಿ ಕುಟುಂಬಕ್ಕೂ ಒಂದಲ್ಲ ಒಂದು ರೀತಿ ಸಹಾಯವನ್ನು ಮಾಡಿಕೊಂಡು ಬಂದಿರುವಂತದ್ದು ತಾವೆಲ್ಲ ನಮ್ಮ ಅವಧಿಯಲ್ಲಿ ತಾವೆಲ್ಲ ಗಮನಿಸಿದ್ದೀರಿ. ಇದೆಲ್ಲ ನಾನು ಮಾತು ಕೊಟ್ಟಿದ್ದೆ. ಈಗ ನಾನು ಇಡೀ ರಾಜ್ಯವನ್ನು ಪ್ರವಾಸ ಮಾಡಿದಾಗ ನೀವೆಲ್ಲ ಸೇರಿ ಮೇಕೆದಾಟು ಯೋಜನೆ ಹೋರಾಟಕ್ಕೆ ನನಗೆ ಕೈ ಜೋಡಿಸಿದಾಗ, ನಮ್ಮ ಜನ ಇಲ್ಲಿ ಬಂದಾಗ, ನೀವು ನಾನು ಹೋಗಿ ಭಾರತ್ ಜೋಡೋ ಯಾತ್ರೆ ಮಾಡಿದಾಗ ನನಗೆ ಜನರ ಸಮಸ್ಯೆ ಕಂಡಿದ್ದು, ಈ ದೇಶದಲ್ಲಿ ಬೆಲೆ ಏರಿಕೆ, ನಿರುದ್ಯೋಗ, ರೈತರ ಸಾಲ ಮತ್ತು ರೈತರ ಬೆಂಬಲ ಬೆಲೆಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಜನ ತತ್ತರಿಸ್ತಾ ಇದ್ರು. ಅದಕ್ಕೆ ಏನಾದ್ರು ಒಂದು ಪರಿಹಾರ ಹುಡುಕ್ಬೇಕಲ್ಲ. ನಿಮಗೆ ನಾನು ಮಾತು ಕೊಟ್ಟಿದ್ದೆ. 5 ಗ್ಯಾರಂಟಿಗಳನ್ನ ನಾನು ತೀರ್ಮಾನ ಮಾಡಿದ್ದೇನೆ. ನಾನು ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳ ಚೆಕ್ ಅನ್ನು ಸೈನ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ನಾವು ಕಳಿಸ್ಕೊಟ್ರು. ಇವತ್ತು ಮನೆ ಬಾಗಿಲಿಗೆ ಕಳಿಸ್ಕೊಟ್ಟ ಮೇಲೆ ಬರೀ ಕೆಲವರೆಲ್ಲ ಎಲೆಕ್ಷನ್ ಟೈಮ್ ಮಾತ್ರ ಮಾತಾಡ್ತಾರೆ, ಎಲೆಕ್ಷನ್ ಟೈಮ್ ಮಾತ್ರ ಬರ್ತಾರೆ. ಈಗ ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಇರ್ಬೋದು, ಮೊನ್ನೆ ಬಂದಿದ್ರಂತೆ. ಪಾಪ 5 ವರ್ಷಕ್ಕೊಂದ್ಸತಿ ಬರ್ತಾರೆ, ನಮ್ಗೆ ತಕರಾರಿಲ್ಲ. 5 ವರ್ಷಕ್ಕೆ ಬರ್ಲಿ, 5 ವರ್ಷಕ್ಕೆ ವಾಪಸ್ ಹೋಗ್ಲಿ ಅವರು. ಆದ್ರೆ ನಮ್ದು ನಿಮ್ದು ಹಂಗಲ್ಲ. ನನ್ನ ಬದುಕು ಇಲ್ಲೇ, ನನ್ನ ಪಲ್ಲಕ್ಕಿನೂ ಇಲ್ಲೇ, ನನ್ನ ಹೆಣನೂ ಇಲ್ಲೇ. ಇದನ್ನು ಮಾತ್ರ ತಾವು ಗಮನದಲ್ಲಿಟ್ಕೊಳ್ಳಿ. ಇವತ್ತು ಇಷ್ಟು ಜನ ತಾಯಿಂದಿರು ಬಂದಿದ್ದೀರಿ ಇಲ್ಲಿ. ಇಷ್ಟು ಜನ ತಾಯಿಂದಿರು ಅಲ್ಲೂ ಇದ್ದಾರೆ. ಅಪಘಾತಗಳು ಜಾಸ್ತಿ ಆಗೋಯ್ತು. ಏನಾರ ಮಾಡಿ ಸಹಾಯ ಮಾಡ್ಬೇಕಲ್ಲ, ಆ ದೃಷ್ಟಿಯಿಂದ ನಾನು ತೀರ್ಮಾನ ಮಾಡಿದೆ. ಈ 5 ಗ್ಯಾರಂಟಿಗಳನ್ನ ತೀರ್ಮಾನವನ್ನು ಮಾಡಿದ್ರು. 5 ಗ್ಯಾರಂಟಿಗಳನ್ನ ಇವತ್ತು ನಾನು ಉಪಮುಖ್ಯಮಂತ್ರಿಯಾಗಿ ತೆಗೆದುಕೊಂಡಂತ ಮೊದಲನೇ ದಿನನೇ ನಾನು ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಹೋಗಿ ಒಂದೇ ಗಂಟೆಯಲ್ಲಿ ಈ 5 ಗ್ಯಾರಂಟಿಗಳನ್ನ ನಾವು ಈ ವರ್ಷವೇ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ತೀರ್ಮಾನ ಮಾಡಿ 52,000 ಕೋಟಿ ರೂಪಾಯಿ ಆಗ್ತದೆ. ಅದನ್ನು ನಾವು ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ರು. ಇವತ್ತು ತಾವೆಲ್ಲ ಗಮನಿಸಿದ್ದೀರಿ, ಯಾರು ನಮ್ಮ ತಾಲೂಕಲ್ಲಿ 100ಕ್ಕೆ 95 ಭಾಗ ನೀವು ಯಾರು ಕೂಡ ಕರೆಂಟ್ ಅನ್ನ ಕಟ್ತಾ ಇಲ್ಲ. ಎಲ್ಲರಿಗೂ ಜೀರೋ ಬಿಲ್ ತಾನೇ ರವಿ, ಜೀರೋ ಬಿಲ್ ತಾನೆ? ಎಲ್ಲ ಬಡವರಿಗೆ ಎಲ್ಲರಿಗೂ 0 ಬಿಲ್ಲು, ಯಾರು ಕರೆಂಟ್ ಬರ್ತಾ ಇಲ್ಲ. ನಾನು ವಿದ್ಯುತ್ ಶಕ್ತಿ ಮಂತ್ರಿ ಆಗಿದ್ದಾಗ HVDA scheme ಮಾಡಿದೆ. ಎಲ್ಲರೂ ಕೂಡ ರೈತರಿಗೆ ಕರ್ಕೊಂಡು ಬಂದು ಒಂದೊಂದು ಟ್ರಾನ್ಸ್ಫಾರ್ಮರ್ ಕೊಟ್ಟು, ಅದು ಬಹಳ ವಿಶೇಷವಾದಂತಹ ಸ್ಕೀಮು. ಇವತ್ತು ಕೂಡ ರಾಜ್ಯದ ಯಾವ ಮೂಲೆಯಲ್ಲೂ ಇಲ್ಲ. ಬರೀ ಡಿ.ಕೆ. ಸುರೇಶ್ ಅವರ ಕ್ಷೇತ್ರದಲ್ಲಿ ಆ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ನಾವು ರೂಪಿಸಿದ್ದೇವೆ. ಅದಲ್ಲದೆ ಇವತ್ತು ತಾಯಂದಿರಿಗೆ ಅನುಕೂಲ ಆಗಲಿ ಅಂತೇಳಿ ಗೃಹಲಕ್ಷ್ಮಿ ಯೋಜನೆಯನ್ನು ತಂದು ಎಲ್ಲರ ಅಕೌಂಟ್ಗೆ ನೇರವಾಗಿ ನಾನೇ ಫೋನ್ ಮಾಡಿಸಿ, ನಾನೇ ಮಾತಾಡಿ, ಅರ್ಜಿ ಹಾಕಿಸಿ, ಯಾರು ಕೂಡ ಏಜೆಂಟ್ ಇಲ್ಲದೆ, ಯಾರಿಗೂ ಕಮಿಷನ್ ಕೊಡದೆ, ಯಾರಿಗೂ ಲಂಚ ಕೊಡದೆ, ನೇರವಾಗಿ ಎಲ್ಲ ನನ್ನ ತಾಯಿಗೆ 2,000 ರೂಪಾಯಿ ಜನತಾದಳ ಗೋಲ್ಡ್ ಹಾಕಿರ್ಲಿ, ಬಿಜೆಪಿ ಗೋಲ್ಡ್ ಹಾಕಿರ್ಲಿ, ಅವರು ಕೂಡ 2,000 ರೂಪಾಯಿ ಕೊಟ್ಟಿದ್ದೇವೆ. ಕೊಟ್ಟಿದ್ದೇವೆ ನನ್ನ ತಾಯಿಂದಿರು ದಯವಿಟ್ಟು ನೀವು ಹೇಳ್ಬೇಕು, ಎಲ್ಲ ಕೈ ಎತ್ತಬೇಕು, ಬರ್ತಾ ಇದೆಯಾ ಇಲ್ಲ ಅಂತ, ಬರ್ತಾ ಇದೆಯಾ ಅಂತ ತಾಯಿಂದಿರಿಗೆಲ್ಲ ಕೈ ಎತ್ತಬೇಕು. ಎಲ್ಲರೂ ಕೂಡ ಒಪ್ಕೊಳ್ತಾ ಇದ್ದೀವಿ, ನಿಮ್ಗೆಲ್ಲ ಅಕೌಂಟ್ಗೆ 2,000 ರೂಪಾಯಿ ಬರ್ತಾ ಇದೆ ಅಂತ ಹೇಳಿ. ಈಗ ಅಕ್ಕಿ 5 ಕೆಜಿ ಕೊಡ್ತಾ ಇದ್ರು. ಈಗ 5 ಕೆಜಿ ಅಕ್ಕಿ ಕೇಳಿದ್ರು, ಸೆಂಟ್ರಲ್ ಗೌರ್ಮೆಂಟ್ ಕೊಡಲಿಲ್ಲ. ಅದಕ್ಕೆ ಹಣನೇ ಕೊಡ್ತಾ ಇದೀವಿ ನಾವು, ಹಣನೇ ಸಹಾಯ ಮಾಡ್ತಾ ಇದೀವಿ 5 ಕೆಜಿ ಅಕ್ಕಿ. ಆಮೇಲೆ ನಮ್ಮ ತಾಯಂದಿರು ಬೆಂಗಳೂರಿಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಆರೋಳಿಗೆ ಹೋಗ್ಬೇಕು, ಮಾವನ ಮನೆಗೆ ಹೋಗ್ಬೇಕು, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು, ಕೊಲ್ಲೂರಿಗೆ ಹೋಗ್ಬೇಕು, ಎಲ್ಲ ಹೋಗ್ಲಿ. ಯಾರು ಹೆಣ್ಮಕ್ಳು KSRT ಬಸ್ಸಲ್ಲಿ ಈ ಕೆಂಪಸ್ ನಿಂತಿದೆಯಲ್ಲ, ಆ ಬಸ್ಸಲ್ಲಿ ಯಾರು ಕೂಡ ಬಿಲ್ ತೆಗೆದುಕೊಳ್ಳಂಗಿಲ್ಲ, ಟಿಕೆಟ್ ಕೊಡಂಗಿಲ್ಲ ಅಂತ ತೀರ್ಮಾನ ಯಾರು ತೆಗೆದುಕೊಂಡಿದ್ದು? ನಿಮ್ಮ MLA DK Shivakumar ಅವರನ್ನ ತಾವು ಈ ಸಂದರ್ಭದಲ್ಲಿ ಇಡೀ ದೇಶ ಇವತ್ತು ನನ್ನನ್ನ ನೀವೆಲ್ಲ ಕೊಟ್ಟಂತ ಶಕ್ತಿಯಿಂದ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇಡೀ ನನ್ನ ತಾಯಂದಿರ ಆಶೀರ್ವಾದ ಮಾಡ್ತಾ ಇದ್ದಾರೆ. ಏನು ಡಿ.ಕೆ. ಶಿವಕುಮಾರ್ ಇಂಥ ಬಡವರಿಗೋಸ್ಕರ, ಮಕ್ಕಳಿಗೋಸ್ಕರ 2,000 ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ, ಕರೆಂಟ್ ಬಿಲ್ ಫ್ರೀ ಆಗ್ತಾ ಇದೆ, ಇವತ್ತು ಎಲ್ಲರೂ ಕೂಡ ಅಕ್ಕಿ ಬರ್ತಾ ಇದೆ, ಎಲ್ಲ ಕೂಡ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಯುವಕರಿಗೆ ಉದ್ಯೋಗ ಇಲ್ಲದವರಿಗೆ 3,000 ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತೆಲ್ಲರೂ ಕೂಡ ನಿಮ್ಮ ಶಕ್ತಿಯನ್ನ ಅವರಿಗೆ ನಾನು ದಾರೆಯನ್ನ ಇವತ್ತು ಎಳೆದಿದ್ದೇನೆ. ಇವತ್ತು ಕಾಂಗ್ರೆಸ್ ಪಕ್ಷ ಕೂಡ ದೆಹಲಿಯಲ್ಲಿ ಪ್ರಣಾಳಿಕೆಯನ್ನ ಇವತ್ತು ಹೊರಡಿಸಿದೆ. ಏನಪ್ಪಾ ಅಂದ್ರೆ, ನೀವು ಗೃಹಲಕ್ಷ್ಮಿ ಮಾಡಿದ್ದೀರಿ, ನಾವು ಮಹಾಲಕ್ಷ್ಮಿ ಕೊಡ್ತೀವಿ ಅಂತ ಹೇಳಿ. ಏನ್ ಮಹಾಲಕ್ಷ್ಮಿ ಅಂತಂದ್ರೆ, ಈಗ ತಿಂಗಳಿಗೆ 25,000 ರೂಪಾಯಿ, 24,000 ವರ್ಷಕ್ಕೆ. ಈಗ ಅವರು ವರ್ಷಕ್ಕೆ 1 ಲಕ್ಷ ಕೊಡಬೇಕು ಅಂದ್ರೆ 2,000 ಕೊಡೋದ 8,000 ಚಿಲ್ಲರೆಯನ್ನ ಕೊಡಬೇಕು ಪ್ರತಿ ತಿಂಗಳಿಗೆ ಅಂತೇಳಿ ಇವತ್ತು ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಇವತ್ತು ಹೆಣ್ಮಕ್ಳಿಗೆ ತೀರ್ಮಾನ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ. ಈಗ ಬಿಜೆಪಿಯವರು ಅವರಿಗೆ ಕ್ಯಾಂಡಿಡೇಟ್ ಇಲ್ಲಿರುವಂತೆ ದೇವೇಗೌಡರ ಅಳಿಯ, ಕುಮಾರಸ್ವಾಮಿಯ ಬಾಮೈದ, ಕುಮಾರಸ್ವಾಮಿಗೆ ಇಲ್ಲಿ ನಿಂತ್ಕೊಳ್ಳೋಕೆ ಧೈರ್ಯ ಇಲ್ಲ. ಇವತ್ತು ಹಳೆಯಿಂದ ಬಿಜೆಪಿಗೆ ನಿಲ್ಲಿಸಿದ್ದಾರೆ. ದಳ ಹೊಟ್ಟೋಯ್ತು. ನಾನು ಎಲ್ಲ ದಳದ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಯಾಕೆ ಸುಮ್ಮನೆ ಈಗ ಬಡದಾಡ್ತೀರಿ?
ಬಿಜೆಪಿ ಅವರಿಗೆ ಬಡದಾಡಿ ಬಿಜೆಪಿ ಅವ್ರಿಗೂ ಮನವಿ ಮಾಡ್ಕೊಡ್ತೀನಿ, ಯಾಕೆ ವೇಸ್ಟ್ ಮಾಡ್ಕೊಡ್ತೀರಿ? ನಾವು ಜಾತಿ ಪಕ್ಷ ನೋಡುದಿಲ್ಲ, ಧರ್ಮ ನೋಡುದಿಲ್ಲ, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀವಿ. ಸುಮ್ಮನೆ ಏನಾದ್ರು ನಿಮ್ಮ ಸ್ಥಳದಲ್ಲಿ ಭಿನ್ನಾಭಿಪ್ರಾಯಗಳಿರ್ಬೋದು ಕಾರ್ಯಕರ್ತರಲ್ಲಿ, ನೀವು ಜಗಳ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ ತಾಲೂಕಿನ ಹಿತದೃಷ್ಟಿ ನೋಡಿ. ಇವತ್ತು ನೋಡಿ, ಯಡಿಯೂರಪ್ಪನವರು ಬಿಜೆಪಿಯಿಂದ ಬಂದು ಓಟ್ ಕೇಳ್ತಾ ಇದ್ದಾರೆ. ಇವತ್ತು ಇಲ್ಲಿ ಹಾಸ್ಪಿಟಲ್ ನಾನು ಇಲ್ಲಿ ತೊಗರಿ ಗೇಟ್ ನಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಹೇಳಿ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಹೊರಟೆ. ಡಾಕ್ಟರ್ ಪ್ರೇಮ್ಚಂದ್ ಸಾಗರ್ ಅವರಿಗೆ ನಾನು ಪರ್ಮಿಷನ್ ಕೊಟ್ಟು, ನಾನು ಆ ಮಂತ್ರಿ ಆಗಿದ್ದಾಗ, ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾಗ ಅದಕ್ಕೆ ಪರ್ಮಿಷನ್ ಕೊಟ್ಟು ಅಲ್ಲಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಿದೆ. ನನ್ನ ತಾಯಿಗಳಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಇನ್ಫೋಸಿಸ್ 50 ಕೋಟಿ ರೂಪಾಯಿ ಹಣವನ್ನ ನಮ್ಮ ಡಿ.ಕೆ. ಸುರೇಶ್ ಅವರು ತೆಗೆದುಕೊಂಡು ಬಂದು ಸರ್ಕಾರಿ ತಾಯಿ ಮಗು ಹಾಸ್ಪಿಟಲ್ ಕಟ್ಟಿಸಿದ್ದಾರೆ. ಯಾರಿಗೋಸ್ಕರ ಕಟ್ಟಿಸಿದ್ದಾರೆ? ನನ್ನ ಮನೆ ಮಕ್ಕಳು ಯಾರು ಬಂದಿಲ್ಲಿ ಹೆರಿಗೆ ಮಾಡ್ಕೊಳ್ಳೋದಿಲ್ಲ. ಈ ಕನಕಪುರ ತಾಯಿದಿರ ಮಕ್ಕಳಿಗೆ ಅನುಕೂಲ ಆಗಲಿ, ಉತ್ತಮವಾದಂತಹ ಆರೋಗ್ಯ ವ್ಯವಸ್ಥೆ ಆಗಲಿ ಅನ್ನೋ ದೃಷ್ಟಿಯಿಂದ ಇಂಥ ಒಂದು ದೊಡ್ಡ ಹಾಸ್ಪಿಟಲ್ ಅನ್ನು ಇವತ್ತು ಕಟ್ಟಿಸಿದ್ದೇವೆ. ಎಲ್ಲ ಕಡೆ ಜನ ಬೆಂಗಳೂರು ವಲಸೆ ಹೋಗೋದನ್ನು ತಪ್ಪಿಸ್ಬೇಕು. ವಿದ್ಯಾಭ್ಯಾಸಕ್ಕೋಸ್ಕರ ನಾನು, ನನ್ನ ತಾಯಿ, ನನ್ನ ತಂದೆ ಬೆಂಗಳೂರು ಕಳಿಸಿದ್ರು. ಇವತ್ತು ಆ ತೊಂದರೆ ನಿಮ್ಗೆ ಆಗ್ಬಾರ್ದು. ನೀವು ಕೂಲಿ ಮಾಡಿಕೊಂಡು ಬದುಕ್ತಾ ಇರೋರು ರೈತರು. ಈ ಸಂದರ್ಭದಲ್ಲಿ ಅಂತೇಳಿ ಪ್ರತಿ ಪಂಚಾಯತಿ, 2 ಪಂಚಾಯತಿ, 3 ಪಂಚಾಯತಿ ಸೇರಿ 10 ಕೋಟಿ ರೂಪಾಯಿ ಖರ್ಚು ಮಾಡಿ ಒಳ್ಳೆ ಶಾಲೆಯನ್ನ ಕಟ್ಟಬೇಕು ಅಂತ ಹೇಳಿ, ಟೌನ್ ಅಲ್ಲ, ಪಂಚಾಯತಿಗಳಲ್ಲಿ 3-3 ಪಂಚಾಯತಿ ಸೇರಿ ಕಟ್ಟಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈಗ ನಮ್ಮ ಕನಕಪುರ ಲೋಕಸಭಾ ಕ್ಷೇತ್ರದಲ್ಲಿ ಮೊದಲನೇದು 20 ಶಾಲೆಗಳನ್ನ ಈಗಾಗಲೇ ಪ್ರಾರಂಭವನ್ನು ನಾವು ಮಾಡಿದ್ದೇವೆ. ಜಾಗಗಳನ್ನ ಗುರುತು ಮಾಡಿದ್ದೇವೆ. ಎಲ್ಲ ಸಂಸ್ಥೆಗಳ ಮುಖಾಂತರ, ಸರ್ಕಾರ ದುಡ್ಡಿಲ್ಲ, ಬೇರೆ ಬೇರೆ ಎಲ್ಲ ಸಂಸ್ಥೆಗಳ ಮುಖಾಂತರ ನಾವು ಶೇಖರಣೆಯನ್ನು ಮಾಡಿ ಅವ್ರ ಕೈಲಿ ಕಟ್ಟಿಸಿ ಈ ಸರ್ಕಾರಿ ಶಾಲೆಗಳನ್ನ 1 ರೂಪಾಯಿ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡದೆ ಆ ಮಕ್ಕಳಿಗೆ, ನಮ್ಮ ಹಳ್ಳಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತ ಹೇಳಿ ಈ ಒಂದು ಐತಿಹಾಸಿಕವಾದ ಇಡೀ ದೇಶದಲ್ಲೇ ಮೊದಲನೇ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ಇವತ್ತು ನಾನು ಇಷ್ಟೇ, ತಮ್ಮ ಪ್ರೀತಿ ವಿಶ್ವಾಸ ನಾ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ನಾನು ನಿಮ್ಗೆ ಹೆಚ್ಚಿಗೆ ಸಮಯ ನಿಮ್ಗೆ ಕೊಡಕ್ ಆಗದೆ ಇರ್ಬೋದು, ಆದ್ರೆ ನಮ್ಮ ಕಾರ್ಯಕರ್ತರು ಮುಖಂಡರು ಡಿ.ಕೆ. ಶಿವಕುಮಾರ್ ಮಾಡ್ತಾ ಇದ್ದಾರೆ. ಈ ಎಲೆಕ್ಷನ್ ಆದ್ಮೇಲೆ ಪ್ರತ್ಯೇಕವಾದಂತಹ ದಿನ, ವಾರಕ್ಕೆ ಒಂದು ದಿನ ನಿಮ್ಗೆ ಪ್ರತ್ಯೇಕವಾಗಿ, ಇಲ್ಲ ನಾನು ಕನಕಪುರಕ್ಕೆ ಬರೋದು, ಇಲ್ಲ ಅಂದ್ರೆ ನಾನೊಂದು ಬೇರೆ ಸಮಯವನ್ನ ನಿಗದಿ ಮಾಡುವಂತ ಕೆಲಸ ಮಾಡ್ತೇನೆ. ಸಮಾಜ ಪಕ್ಷದ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ನೀರಿನ ಜವಾಬ್ದಾರಿ, ಮೇಕೆದಾಟು ಮಾಡಬೇಕು, ಕುಡಿಯುವ ನೀರಿಗೆ ಭಾವನೆ ತಪ್ಪಿಸ್ಬೇಕು, ಬೆಂಗಳೂರು ನಗರವನ್ನ ಶುದ್ಧಿ ಮಾಡಬೇಕು, ಇದೆಲ್ಲ ಜವಾಬ್ದಾರಿ ಇವತ್ತು ನನ್ನ ಮೇಲೆ ಇದೆ. ಆದ್ರಿಂದ ನಿಮ್ಮ ಹೆಸರಿನಲ್ಲಿ ಈ ಬೆಂಗಳೂರು, ಈ ರಾಮನಗರ ಏನಿದೆ, ರಾಮನಗರ ಜಿಲ್ಲೆ ಎಲ್ಲ ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ಆ ಬೆಂಗಳೂರು ಸ್ವಾಭಿಮಾನ, ಇವತ್ತು ಹೇಳ್ತಾ ಇದ್ದೇನೆ, ನಿಮ್ಮ ಆಸ್ತಿಗಳನ್ನ ಯಾರು ಕೂಡ ಮಾರ್ಕೊಳಕ್ ಹೋಗ್ಬೇಡಿ. ನಿಮ್ಮ ಆಸ್ತಿಗಳಿಗೆ ಬೆಲೆ ಯಾವ ರೀತಿ ಬರ್ತದೆ, ಮುಂದಕ್ಕೆ ಯಾವ ದಿಕ್ಕನ್ನು ನಾನು ಬದಲಾವಣೆ ಮಾಡ್ತಾ ಇದ್ದೇನೆ. ಹಿಂದೆ ನಾನು ಕನಕಪುರದ ಶಾಸಕರಾಗಿದ್ದಾಗ ಬರೀ 3 ಲಕ್ಷ 4 ಲಕ್ಷ ರೂಪಾಯಿ ಎಕರೆಗೆ ಸಿಕ್ತಿತ್ತು. 3 ಲಕ್ಷ 4 ಲಕ್ಷ ರೂಪಾಯಿ. ಇವತ್ತು 50 ಲಕ್ಷ, ಕೋಟಿ, 1.5 ಕೋಟಿ ಎಲ್ಲ ಮಾತಾಡ್ತಾರೆ. ಇಷ್ಟು ದೊಡ್ಡ ಬದಲಾವಣೆಯನ್ನು ಇವತ್ತು ನಾನು ತಂದಿದ್ದೇನೆ. ಮುಂದಕ್ಕೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಪ್ರತಿ ರೂಮಕ್ಕೆ ನಿಮಗೆ ಕೈಗಾರಿಕಾ ಪ್ರದೇಶಗಳನ್ನ, ಉದ್ಯೋಗಗಳನ್ನ ಸೃಷ್ಟಿ ಮಾಡಲಿಕ್ಕೆ, ಮನೆ ತಾಲೂಕುಗಳಲ್ಲೇ ಉದ್ಯೋಗವನ್ನು ಕೊಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮ ಸಹಕಾರ ಇರ್ತದೆ, ಅಧಿಕಾರನೂ ನಿಮ್ಮ ಹತ್ರಕ್ಕೆ ಇರ್ತದೆ. ಅಧಿಕಾರ ನಿಮ್ಮಿಂದ ಎಲ್ಲೂ ಹೋಗುದಿಲ್ಲ. ಈ ಡಿ.ಕೆ. ಶಿವಕುಮಾರ್ ಅಧಿಕಾರ ಇದ್ರೆ ಕನಕಪುರದಲ್ಲಿ ಅಧಿಕಾರ ಇದ್ದಂಗೆ. ನನ್ನ ತಾಲೂಕಿಗೆ ನನಗೆ ಕೊಟ್ಟಂತ ಜನ ಪ್ರೀತಿ, ನನಗೆ ಜೈಲು ಕಳಿಸಿದ್ರು ಬಿಜೆಪಿಯವರು. ನೀವು ಕೇಳಿದ್ರಿ, ನೀವೆಲ್ಲ ಹೋರಾಟ ಮಾಡಿದ್ರಿ. ಎಷ್ಟೋ ಜನ ಬಂದು, ಸಾವಿರಾರು ಜನ ಬಂದು ದೇವರಿಗೆ ಬಂದು ಆಶೀರ್ವಾದ ಮಾಡಿ ಹರಕೆ ಕಟ್ಕೊಂಡು ಪ್ರಾರ್ಥನೆ ಮಾಡಿದ್ರಿ. ನಿಮ್ಮೆಲ್ಲರ ಆಶೀರ್ವಾದ ಫಲದಿಂದ ಇವತ್ತು ನಾನು ಹೊರಗಡೆ ಇದ್ದೇನೆ. ನಿಮ್ಮ ಸೇವೆಯ ಡಿ.ಕೆ. ಸುರೇಶ್ ಒಬ್ಬ ಸೋದರ, ನಿಮ್ಮ ಮನೆಯ ಸೋದರಾಗಿ, ನಿಮ್ಮ ಮನೆಯ ಮಗನಾಗಿ ಇವತ್ತು ಹಗಲು ರಾತ್ರಿ ದುಡಿದು ಇಡೀ ದೇಶಕ್ಕೆ, ನಿನ್ನೆ ಎಲ್ಲ ನೀವು ಟಿವಿ ನೋಡ್ತಾ ಇದ್ರಿ, ಕೋರ್ಟ್ ಕೂಡ ಡಿ.ಕೆ. ಸುರೇಶ್ ಅವರ ಹೋರಾಟ, ನಮ್ಮ ತೆರಿಗೆ ನಮ್ಮ ಹಕ್ಕು, ಯಾವ ರೀತಿ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡ್ದೋ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಮಗೆ ಪಾಲು ಸಿಗ್ತಾ ಇಲ್ಲ, ನಾವು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ಏನು ದೆಹಲಿಯಲ್ಲಿ ತಮ್ಮೆಲ್ಲರ ಪರವಾಗಿ ಹೋರಾಟ ಮಾಡದ ಇಡೀ ದೇಶಕ್ಕೆ, ಇಡೀ ಕರ್ನಾಟಕ ರಾಜ್ಯಕ್ಕೆ ನಂಬರ್ 1 ನಮ್ಮ ಸಂಸತ್ ಸದಸ್ಯರ ಅಂತ ಹೇಳಿ ಇವತ್ತು ಹೆಸರನ್ನ ಪಡೆದು ಇವತ್ತು ಕೀರ್ತಿಗೆ ಪಾತ್ರರಾಗಿದ್ದಾರೆ. ಆ ದೃಷ್ಟಿಯಿಂದ ನಾನು ಜಾಸ್ತಿ ಹೊತ್ತು ನಿಮ್ಮ ಹತ್ರ ಟೈಮ್ ತೆಗೆದುಕೊಳ್ಳೋದಿಲ್ಲ. ಎಲ್ಲ ನಾಯಕರು ದುಡ್ಡಿದ್ದೀರಿ, ಎಲ್ಲರೂ ಜನ ಸೇರಿದ್ದೀರಿ, ಸಂಘಟನೆ ಮಾಡಿದ್ದೀರಿ. ನಾನು ಎಲ್ಲ ಪಾರ್ಟಿಯ ಕಾರ್ಯಕರ್ತರಿಗೆ, ಮುಖಂಡರಿಗೆ ಮನವಿ ಮಾಡ್ಕೊಡ್ತಿದ್ದೇನೆ. ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ನಾವು ಈ ಒಂದು ಈ ಗ್ಯಾರಂಟಿ ಕೊಡ್ಲಾಗಿ ಹೆಣ್ಮಕ್ಳೆಲ್ಲ ದಾರಿ ತಪ್ಪುಟ್ರು ಅಂತ. ಏನ್ರಿ, ಯಾರು ಹೆಣ್ಮಕ್ಳು ದಾರಿ ತಪ್ಪುದ್ರೇನ್ರಿ? ತಾಯಿಂದಿರ ಯಾರು ದಾರಿ ತಪ್ಪುದ್ರ? ನಮ್ಮ ಹೆಣ್ಮಕ್ಳು ಯಾರು ತಪ್ಪಿಲ್ಲ. ಈ ನಮ್ಮ ಅಸೂಯೆಯಿಂದ ಈ ರೀತಿ ಕುಮಾರಸ್ವಾಮಿ ಮಾತಾಡಿದ್ದಾರೆ. ಕೇಳಬೇಕು ಅವ್ರಿಗೆ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರಲ್ಲಪ್ಪ ಬಿಜೆಪಿಯವರು, ನಮ್ಮ ಅಕೌಂಟ್ಗೆ ಎಲ್ಲಿ ಅಂತ. ಅದೇ ಡಿ.ಕೆ. ಸುರೇಶ್, ಡಿ.ಕೆ. ಶಿವಕುಮಾರ್ ತಾಯಿಂದಿರ ಅಕೌಂಟ್ಗೆ 2000 ಹಾಕ್ತಾವ್ರೆ, ಫ್ರೀ ಬಸ್ ಸಿಗ್ತಾ ಇದೆ, 2000 ಇದನ್ನ ಉಚಿತವಾಗಿ ಕರೆಂಟ್ ಸಿಗ್ತಾ ಇದೆ. ಇಂಥ ಕೆಲಸವನ್ನ ಇವತ್ತು ಮಾಡಿ ನಿಮ್ಗೆ ನಾವು ಕೂಲಿ ಕೊಡಿ ಅಂತ ಕೇಳಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಎಲ್ಲ ನನ್ನ ಹಿರಿಯರಿಗೆ, ಯುವಕರಿಗೆ, ತಾಯಂದಿರಿಗೆ ದಯವಿಟ್ಟು ಕ್ಷಮಿಸಬೇಕು. ಅನೇಕ ನಿಮ್ಮ ಲೋಕಲ್ ಅಲ್ಲಿ ಏನಾದ್ರು ಭಿನ್ನಾಭಿಪ್ರಾಯ ಇದ್ರೆ ದಯವಿಟ್ಟು ತಾವೆಲ್ಲ ಮರಿಬೇಕು. ಟೈಮ್ ಅನ್ನು ಜಾಸ್ತಿ ಕೂಡ ಆಗದೇ ಇರ್ಬೋದು. ಇಡೀ ರಾಜ್ಯ ಪ್ರವಾಸ ಮಾಡಿ ಟೈಮ್ ಸಿಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಬೇಕು. ಕೊನೆ ದಿನ ನಾನು ಬಂದಿದ್ದೇನೆ. ನೀವೆಲ್ಲ ಡಿ.ಕೆ. ಸುರೇಶ್ ಅವರಿಗೆ ನನಗಿನ್ನ ಹೆಚ್ಚು ಮತವನ್ನು ಕೊಟ್ಟು ಆಶೀರ್ವಾದ ಮಾಡಬೇಕು. ಈ ನಮ್ಮ ಕೃಷ್ಣಮೂರ್ತಿ ಚಂಪ್ ಕೊಟ್ಟವ್ರೆ, ನಮ್ಗೇನಾದ್ರು ಚಂಪಿಲ್ವಲ್ಲ, ಅದು ದಳದವರು ಬಿಜೆಪಿ ಅವರು ಚಂಪ್ ಕೊಟ್ಟವ್ರೆ, ನಾವೇ ಚಂಪ್ ಕೊಟ್ಟಿಲ್ಲ, ನಾವು ತುಂಬು ಚಂಬನ್ನ ನಾವು ಕೊಟ್ಟಿದ್ದೇವೆ ಅಲ್ವಾ? ಅದೇನಾದ್ರು ಅಲ್ಲಿ ಬೆಂಗಳೂರಲ್ಲಿ ಮಾತಾಡ್ಕೊಂಡ. ಈ ಚಂಬು ಯಾರು ಕೊಟ್ಟಿರೋದು? ಬಿಜೆಪಿ ಕೊಟ್ಟಿರೋದು. ನೀವು ಕೇಳ್ಬೇಕು ಒಂಚೂರು, ಎಲ್ಲಪ್ಪ ನೀನ್ 15 ಲಕ್ಷ ಅಂತ ಕೇಳ್ಬೇಕು. ಓಟ್ ಕೇಳಕ್ ಬಂದಾಗ 15 ಲಕ್ಷ ಎಲ್ಲಿ ಅಂತ ಕೇಳ್ಬೇಕು, ರೈತರಿಗೆ ಆದಾಯ ಎಲ್ಲಿ ಅಂತ ಕೇಳ್ಬೇಕು, ಪೆಟ್ರೋಲ್ ಬೆಲೆ ಯಾಕೆ ಆಗೋದು ಅಂತ ಕೇಳ್ಬೇಕು, ಎಲ್ಲ ಕೇಳ್ಬೇಕು. ಇಷ್ಟು ಹೇಳಿ ತಮ್ಮೆಲ್ಲರೂ ಕೂಡ ನಾನು ನಮಸ್ಕಾರ ಮಾಡ್ತೇನೆ. 200 ಯೂನಿಟ್ ಉಚಿತ ಆಯ್ತು, 2000 ರೂಪಾಯಿ ಖಚಿತ ಆಯ್ತು. 2 ನಂಬರು ಹಸ್ತದ ಗುರುತು ಡಿ.ಕೆ. ಸುರೇಶ್ ಅವರಿಗೆ ತಾವೆಲ್ಲ ಮತವನ್ನು ಕೊಟ್ಟು ಅತಿ ಹೆಚ್ಚು ಮತದಿಂದ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಕಲ್ಲಳ್ಳಿ ಪಂಚಾಯತಿ ವ್ಯಾಪ್ತಿನಲ್ಲಿ, ತುಗಣಿ ಪಂಚಾಯತಿ ವ್ಯಾಪ್ತಿನಲ್ಲಿ ಇವತ್ತು ಬಂದಿದ್ದರು. ಹೆಚ್ಚಿನ ಜನ ಸಂಖ್ಯೆ ಅಂದರೆ 3,000 ರಿಂದ 4,000 ಜನಸಂಖ್ಯೆಯಲ್ಲಿ ಭಾಗವಹಿಸಿದರು. ತಾಯಂದರು ಕೂಡ ಅರ್ಧ ಜನ ಜಾಸ್ತಿನೇ ಇದ್ದರು, ಗಂಡಸರಿಗಿಂತ ಅರ್ಧ ತಾಯಂದ್ರುಗಳೇ ಇದ್ದರು. 2,000 ರೂಪಾಯಿ ಕೊಡ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ ಅವರಿಗೆ ಮನ ಮುಟ್ಟಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇನ್ನು ಮುಂದುವರಿದ ನಾಡಿದ್ದು ನಡೆಯುವಂಥ ಶುಕ್ರವಾರ ದಿವಸ ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಡಿ.ಕೆ. ಶಿವಕುಮಾರ್ ಅವರಿಗೆ, ಸುರೇಶ್ ರವರಿಗೆ ಹೆಚ್ಚಿನ ಬಹುಮತ ಕೊಟ್ಟು ನೀವೆಲ್ಲ ಸೇರಿ ಬಹುಮತದಿಂದ ಗೆಲ್ಲಿಸಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಅದ್ದೂರಿ ಕಾರ್ಯಕ್ರಮ ನೋಡಿದ್ರೆ ನಮ್ಮ ಸುರೇಶ್ ಅಣ್ಣ 1.5ರಿಂದ 2 ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ ಅಂತ ನಮ್ಮ ಜನಗಳು ಮಾತಾಡ್ಕೊಳ್ತಾ ಇದ್ದಾರೆ. ಈಗ ಟೌನಲ್ಲಿ ಹೇಳ್ತಾರೆ, ಟೌನಲ್ಲಿ ಏನೋ ಆ ರೀತಿ ಆಗೋಯ್ತು, ಈ ರೀತಿ ಆಗೋಯ್ತು ಅಂತ. ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸುವಂಥ ವ್ಯಕ್ತಿ ಅಂದರೆ ಡಿ.ಕೆ. ಶಿವಕುಮಾರ್ ಒಬ್ಬನೇ, ಅವರು ಸುರೇಶ್ ರವರು ಒಬ್ಬರೇ. ಆದರೆ ಅವತ್ತೊಂದು ದಿವಸ ಕೋವಿಡ್ ಬಂದು ಮನಗಿದಾಗ ಸುಮಾರು ಎಲ್ಲ ಸಂಸದರು ಮನೆ ನೀಟಿಗೆ ಬಂದಿರಲಿಲ್ಲ. ಡಿ.ಕೆ. ಸುರೇಶ್ ಅವರು ಪಣ ತೊಟ್ಟು ಅವ್ರ ಪ್ರಾಣನ ಒತ್ತೆ ಇಟ್ಟು ಕೋವಿಡ್ ಬಂದಿರುವಂಥ ವ್ಯಕ್ತಿನ ಸುಡೋಕ್ ಬಂದಿದ್ದಂಥ ಏಕೈಕ ವ್ಯಕ್ತಿ ಅಂದರೆ, ನಮ್ಮ ದೇಶದಲ್ಲೇ ಮೊದಲನೇ ವ್ಯಕ್ತಿ ಅಂದರೆ ಡಿ.ಕೆ. ಸುರೇಶ್ರವರು. ಒಬ್ಬ ಸಂಸದರಾಗಿರ್ತಕ್ಕಂಥ, ಮಂತ್ರಿಯಾಗಿದ್ದ, ಕೇಂದ್ರ ಮಂತ್ರಿಯಾಗಿದ್ದಂಥ ಒಬ್ಬ ವ್ಯಕ್ತಿನ ಅವರು ಒಂದು ಸೌಜನ್ಯದಿಂದ ಕೂಡ ಮಣ್ಣು ಮಾಡೋಕ್ಕಾಗಲಿಲ್ಲ. ಅವ್ರನ್ನ ಅನಾಥ ಸಾವಕ್ಕಿಂತ ಹೆಚ್ಚಾಗಿ ನಾಯಿಗಿಂತ ಕಡೆಯಾಗಿ ಅವ್ರನ್ನ ಗುಂಡಿ ಬಿಸಾಕ್ದಂಥ ಮಾಧ್ಯಮ ಟಿವಿ ನೋಡಿದ್ದೀವಿ ನಾವು, ಟಿವಿಗಳಲ್ಲಿ ನೋಡಿದ್ದೀವಿ. ಇವರು ದೇಶ ಉದ್ಧಾರ ಮಾಡೋದೇನದೆ? ಇವತ್ತು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲನೇ ವ್ಯಕ್ತಿ ಅಂದರೆ ಡಿ.ಕೆ. ಸುರೇಶ್ರವರು. ಸಂಸದರಾಗಿ, ಸಂಸದರು ಹಣನ ಬಳಕೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಲ್ಲ ಬಿಜೆಪಿ ಇರ್ಬೋದು, ಬಿಜೆಪಿಯವರೇ ಇರ್ಬೋದು, ಆದರೆ ಯಾಕೆ ಅವ್ರು ಹಣ ಬಳಕೆ ಮಾಡ್ಕೊಳ್ಳೋಕ್ಕಾಗಲ್ಲ? ಕೊಟ್ಟಿರುವಂಥ ಹಣನ ಬಳಸಲಿಲ್ಲ ಅಂದರೆ ಬಿಜೆಪಿ ಉದ್ಧಾರ ಮಾಡೋದೆಲ್ಲಿ ಬಂತು? ಬಡವ್ರ ಬಗ್ಗೆ ಕಾಳಜಿ ಇರುವಂಥ ಏಕೈಕ ವ್ಯಕ್ತಿ ಅಂದರೆ ಡಿ.ಕೆ. ಸುರೇಶ್ರವರು. ಮಂಜುನಾಥ್ ಅವ್ರ ಬಗ್ಗೆ ನಾವು ಮಾತಾಡುವಲ್ಲ, ಯಾಕೆಂದರೆ ಅವರು ಒಬ್ಬ ಒಳ್ಳೆ ವ್ಯಕ್ತಿನೇ ಇರ್ಬೋದು, ವ್ಯಕ್ತಿತ್ವವಾಗಿ ನಾವು ಭಾಗ ಮಾತಾಡಲ್ಲ. ಆದರೆ ಕೆಲಸದ ಬಗ್ಗೆ ಮಂಜುನಾಥ್ ಅವ್ರು ಮಾಡೋಕ್ಕೆ ಆಗೋದೇ ಇಲ್ಲ. ಯಾಕೆಂದ್ರೆ ಒಂದು ಹಳ್ಳಿ ಗೊತ್ತಿಲ್ಲ, ಒಂದು ಗ್ರಾಮ ಗೊತ್ತಿಲ್ಲ, ಒಂದು ಜನ ಗೊತ್ತಿಲ್ಲ. ಡಾಕ್ಟರ್ ವೃತ್ತಿನಲ್ಲಿ ನಂಬರ್ 1 ಇರ್ಬೋದು, ಅದಕ್ಕೆ ನಾವೆಲ್ಲ ಒಪ್ಕೊಳ್ತೀವಿ. ಆದರೆ ಡಿ.ಕೆ. ಸುರೇಶ್ರವರು ಬಡವರಿಗೆ ಕೆಲಸಕ್ಕೋಸ್ಕರವಾಗಿ ಟ್ರಾನ್ಸ್ಫಾರ್ಮ್ ಹಾಕದಂಥ ಒಂದು ರೈತರಿಗೆ ಉಪಯೋಗ ಮಾಡಿಕೊಟ್ರಲ್ಲ ಡಿ.ಕೆ. ಶಿವಕುಮಾರ್ ಅವರು, ನಾವು ಸಾಯುವರೆಗೂ ನೆನೆಸ್ಕೋಬೇಕು ರೈತರುಗಳು. ಯಾಕೆ ಅಂತ ಹೇಳಿದ್ರೆ ಎರಡು TCಗೆ ಒಂದು ಸಾರಿ, ಎರಡು ಪಂಪ್ ಸೆಟ್ಗೆ ಒಂದು TC ಹಾಕಿದ್ರು. ಕರೆಂಟ್ ಇಲ್ಲದೆ ನಾವು ಹಗಲು ರಾತ್ರಿ ಫೀಸ್ ಹೋಯ್ತು ಅಂತ ಅಲ್ದಿರುವಂಥ ಕಂಪ್ಲೇಂಟ್ನ ನೀವು ಹಿಂದಿನ ದಿವಸದ ಕಂಪ್ಲೇಂಟ್ಗಳನ್ನ KEBನಲ್ಲಿ ಎತ್ಕೋಬೇಕು ನೀವು. ಅವಾಗ ಗೊತ್ತಾಗುತ್ತೆ ಇವತ್ತೆಷ್ಟು ಕಂಪ್ಲೇಂಟ್ ಇದೆ, ರೈತರು ಅವತ್ತೆಷ್ಟು ಕಂಪ್ಲೇಂಟ್ ಮಾಡ್ತಿದ್ರು ಅಂತೇಳಿ. ಇವತ್ತು ವಿತಿನ್ ಸೆಕೆಂಡಲ್ಲಿ ಕರೆಂಟ್ ಹೋದರೆ ಡಿ.ಕೆ. ಶಿವಕುಮಾರ್ ಫೋನ್ ಮಾಡ್ತಾರೆ, ಡಿ.ಕೆ. ಸುರೇಶ್ ಅವರಿಗೆ ರೈತರು ಫೋನ್ ಮಾಡ್ತಾರೆ, ಕರೆಂಟ್ ಇಲ್ಲ ಸ್ವಾಮಿ ನಮ್ಮೂರಲ್ಲಿ ಅಂತೇಳಿ. ಆ ಮಟ್ಟಕ್ಕೆ ಜನಸಂಪರ್ಕನ ಬೆಳೆಸ್ಕೊಂಡಿದ್ದಾರೆ. ಡಿ.ಕೆ. ಸುರೇಶ್ ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಆದರೆ ನಮ್ಮೆಲ್ಲ ಜನಗಳ ಪರವಾಗಿ ಕೂಡ ಹೆಚ್ಚಿನ ರೀತಿ ಮತನ ಕೊಟ್ಟು ಹಾಕ್ಬೇಕು ಅಂತೇಳಿ, ಓಟ್ ಹಾಕ್ಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಭಾರತ್ ಮಾತೆ.
ಡಿ.ಕೆ. ಸುರೇಶ್ ಅವ್ರದ, ಸುರೇಶ್ ಅಣ್ಣನವರ ಏನು ಈ ಬರ್ತದಂಥ ಎಲೆಕ್ಷನ್, 20 ತಾರೀಕು ಬರ್ತದಂಥ ಎಲೆಕ್ಷನ್ಗೆ ಸೊ ಇವತ್ತು ಅಭೂತಪೂರ್ವವಾದ ಎಲ್ಲ ಬೆಂಬಲ ಜನ ಸಿಗ್ತಾ ಇದೆ. ಸೊ ಅವ್ರು ಮಾಡಿರುವಂಥ ಅಭಿವೃದ್ಧಿ ಕಾರ್ಯನೇ ಶ್ರೀರಕ್ಷೆ ಆಗಿದೆ. ಈ ತಾಲೂಕಿನಲ್ಲಿ ಅಭಿವೃದ್ಧಿ ಏನಿದೆ, ಈ ತಾಲೂಕಲ್ಲಿ ಅಭಿವೃದ್ಧಿ ಆಗದಿರೋ ಕೆಲಸ ಏನಿಲ್ಲ, ಎಲ್ಲ ಅಭಿವೃದ್ಧಿ ಆಗಿದೆ. ಸ್ಕೂಲಿಂದ ಹಿಡಿದು, ಕಾಲೇಜಿಂದ ಹಿಡಿದು, ರಸ್ತೆಯಿಂದ ಹಿಡಿದು, ನೀರಿಂದ ಹಿಡಿದು, ಕೆರೆ ಕಟ್ಟೆಗಳು ತುಂಬಿಸುವಂಥ ವಿಚಾರದಲ್ಲಿರ್ಬೋದು. ಈಗ ಮೆಡಿಕಲ್ ಕಾಲೇಜ್ ಬರ್ತಾ ಇದೆ, ನಮ್ಮ ಪಂಚಾಯತಿಲಿ ಇಂಜಿನಿಯರ್ ಕಾಲೇಜ್ ಬರ್ತಾ ಇದೆ. ಪ್ರತಿ ಪಂಚಾಯತಿ ಎರಡು ಪಂಚಾಯತಿಗೋಸ್ಕರ ಒಂದೊಂದು ಸ್ಕೂಲ್ ಬರ್ತಾ ಇದೆ, ಮಾದರಿ ಸ್ಕೂಲ್ ಬರ್ತಾ ಇದೆ. ಸೊ ಹಾಗಾಗಿ ಎಲ್ಲನೂ ಹೆಚ್ಚಿನ ಜನ ಏನು ಈ ತಾಲೂಕು, ಈ ಜಿಲ್ಲೆಯಲ್ಲಿ ಅವರು ಗೆದ್ದರೆ ಈ ಜಿಲ್ಲೆನೇ ಅಭಿವೃದ್ಧಿ ಮಾದರಿ ಜಿಲ್ಲೆ ಆಗುತ್ತೆ ಈ ರಾಜ್ಯದಲ್ಲಿ ಅಂತ ಹೇಳ್ತಾ, ಈ ಎಲ್ಲಿ ನಮ್ಮ ಎಲ್ಲ ಜನನ್ನು ಎಲ್ಲ ಹೆಚ್ಚಿನ ಬೆಂಬಲ ಕೊಡಬೇಕು ಅಂತೇಳಿ ಎಲ್ಲರೂ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.